Challenging star Darshan ಅವರ ಡೆವಿಲ್ ಚಿತ್ರ ರಾಜ್ಯಾದ್ಯಂತ ಇವತ್ತು ರಿಲೀಸ್ ಆಗಿದ್ದು ಯಶಸ್ವಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಈ ಚಿತ್ರವನ್ನ ನೋಡ್ಲಿಕ್ಕೆ ಇವತ್ತು ಏನು ಡೆವಿಲ್ ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ದರ್ಶನ್ ಅವ್ರ ಜೊತೆ ನಟಿಸಿದಂತ ಹುಲಿ ಕಾರ್ತಿಕ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಬೀದರ್ಗೆ ಬಂದಿದ್ದೀರಿ, ಬೆಂಗಳೂರಿಂದ ಕರ್ನಾಟಕದ ಕಿರೀಟಕ್ಕೆ ಬಂದು ಇವತ್ತು ಫಿಲ್ಮ್ ನೋಡಿದ್ರೆ ಹೇಗೆ ಅನಿಸ್ತಿದೆ?
ಇಲ್ಲ, ನಾನು ಅವಾಗಲೇ ಅದನ್ನೇ ಹೇಳಿದೆ, ನನಗೆ ತುಂಬ ಖುಷಿ ಇದೆ. ಏನಂದರೆ ಕಲಾವಿದರಿಗೆ ಉತ್ತರ ಕರ್ನಾಟಕದಲ್ಲಿ ತುಂಬ ಸಪೋರ್ಟ್ ಇದೆ. ಸೊ ನಾವು ಕಲಾವಿದರು ಬಂದು ಹೋಗ್ತಾ ಇದ್ರೆ ಇನ್ನೂ ಹತ್ತಿರ ಆಗ್ತೀವಿ, ಇನ್ನೂ ನಾವು ಬರ್ದೇನೆ ಇಷ್ಟು ಸಪೋರ್ಟ್ ಮಾಡ್ತೀರ, ಬಂದರೆ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ನಮಗೆ. ಸೊ ನಮಗೆ ಅಂದರೆ ಕಲೆನ ಇಷ್ಟು ಪ್ರೀತಿಸೋರ್ ಮಧ್ಯ ಬಾಸ್ ಸಿನಿಮಾನ ನೋಡೋದು ನಮಗೂ ಖುಷಿ. ಸೊ ತುಂಬ ಖುಷಿ ಇದೆ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು ಅಂದರೆ ನನಗೆ ಮೈಯೆಲ್ಲ ಜುಮ್ ಅಂತ ಇತ್ತು. ನಾನು ಇಲ್ಲಿಗೆ ಬಂದು ನನಗೆ ವರ್ತ್ ಅನಿಸ್ತು.
ಅಲ್ಲ, ನೀವು ದರ್ಶನ್ ಅವ್ರ ಜೊತೆ ಪ್ರಮುಖ ಪಾತ್ರದಲ್ಲಿ ನಟಿಸಿದಿರಿ, ಇವತ್ತು ನೀವೇ ಎಲ್ಲರೂ ಪ್ರಮೋಷನ್ ಮಾಡ್ತೀರಿ ಚಿತ್ರದಲ್ಲಿರೋ ನಟರೆಲ್ಲ, ಹೆಂಗ ಅನಿಸುತ್ತೆ ಈ ಸಮಯದಲ್ಲಿ ಅವ್ರು ನಿಮ್ ಜೊತೆಗಿಲ್ಲ ಅಲ್ಲಿ ಒಳಗಡೆ?
ನಮ್ಮ ನಮ್ಮ ಬಾಸ್ ಸಿನಿಮಾ, ನಮ್ಮ ಸಿನಿಮಾ, ನಮ್ಮ ಕನ್ನಡದ ಸಿನಿಮಾ, ನಾವು ಕೆಲಸ ಮಾಡಿದೆ ಇನ್ಯಾರು ಮಾಡ್ತಾರಲ್ವಾ? ನಾನು ಒಬ್ಬನೇ ಮಾಡ್ತಾ ಇಲ್ಲ, ಎಲ್ಲರೂ ಎಲ್ಲರೂ ಆ ಸಿನಿಮಾಕ್ಕೋಸ್ಕರನೇ ದುಡಿತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅವ್ರದ್ದು ಎಲ್ಲ ಅವರು ಪರ್ಸ್ನಲ್ ಕೆಲಸ ಎಲ್ಲ ಬಿಟ್ಟು ತ್ರೀ ಫೋರ್ ಡೇಸಿಂದ ಓಡಾಡ್ತಾ ಇದ್ದಾರೆ. ಸೊ ನನಗಿನ್ನ ಇವ್ರು ಜಾಸ್ತಿ ಹ್ಯಾಪಿ, ಬಾಸ್ ಜಾಸ್ತಿ ಹ್ಯಾಪಿ.
ಅಲ್ಲ, ಎಷ್ಟೋ ಕಡೆ ಕೋಟಿಗಟ್ಟಲೆ ಖರ್ಚು ಮಾಡಿ ಪ್ರಮೋಷನ್ ಮಾಡಿದ್ರಾಗಲ್ಲ, ಅಲ್ಲಿ ಸೆಲೆಬ್ರಿಟಿಗಳೇ ಇದನ್ನ ಪ್ರಮೋಟ್ ಮಾಡಿ ಇದನ್ನ ಮಾಡ್ತಿದ್ದಾರೆ. ಹೆಂಗ್ ಅನಿಸ್ತಿದೆ ಇಂಥ ಚಿತ್ರದಲ್ಲಿ ನೀವು ನಟಿಸಿದ್ದು? ಎಷ್ಟೇ ಖುಷಿ ಅನಿಸ್ತಿದೆ?
ಏನೂ ಇಲ್ಲ ಸರ್, ಪ್ರೀತಿ ಅಭಿಮಾನದ ಮುಂದೆ ಯಾವುದೂ ಇಲ್ಲ. ಸೊ ಇದು ಮೋಸ್ಟ್ಲಿ ನನ್ನ ಲೈಫಲ್ಲಿ ದೊಡ್ಡ ಏನು ಲೈಫಲ್ಲಿ ಕೆಲವೊಂದು ವಿಷಯಗಳನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡ್ಬೇಕಂತೆ. ಸೊ ನನ್ನ ಈ ಸಿನಿಮಾನು ಕೂಡ ನಾನು ಸುವರ್ಣಾಕ್ಷರದಲ್ಲೇ ಬರೆದಿಡ್ಬೇಕು ಅಂತ ಒಳ್ಳೆ ಆಪರ್ಚುನಿಟಿ. ಸೊ ನೀವೇ ನೋಡಿದ್ದೀರಾ ಎಲ್ಲರೂ ಕ್ಯಾರೆಕ್ಟರ್ ಹೆಂಗಿದೆ ಏನು ಅಂತ. ತುಂಬ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಇದೆ. ಅಂದರೆ ಮನಸ್ಸಿಗೆ ಒಂದು ತೃಪ್ತಿ ಅಂತ ಇರುತ್ತಲ್ಲ, ಏ ಸಾಕು ಗುರು ಅನ್ನೋದು, ಅದೊಂದು ನಿಟ್ಟುಸಿರು ಆ ಥರ ಇದೆ. ಎಸ್,
ಪ್ರತಿ ಸಲನು ಸ್ಕ್ರೀನ್ ಮೇಲೆ ಬಂದಾಗ ಹುಲಿ ಹುಲಿ ಅಂತ ಚೀರಿದ್ದು.
ಇದು ಇದಿಷ್ಟು ಹುಲಿ ಕಾರ್ತಿಕ್ ಅವರ ಮಾತಾಗಿತ್ತು.
ಯಾವ್ದು ಯಾವ್ದು ನಿಜ.
ನನ್ನ ಜೀವನದಲ್ಲಿ ಒಂದು ಸುವರ್ಣ ಅಕ್ಷರದಲ್ಲಿ ಬರಬೇಕಾದಂಥ ಕ್ಷಣ ಆಗಿದೆ ಅಂತ ಹೇಳ್ತಿದ್ರು. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಚನ್ನಗೆರೆ, Uttar Karnataka News, Bidar.